ನನ್ನ ಕುಟುಂಬದಲ್ಲಿ ನನ್ನ ಹೆಂಡತಿ ಮಕ್ಕಳು ಸಾಕೋದಕ್ಕೂ ನನಗೆ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್. ತುಂಬ ನನ್ನ ಮಗು ಥರ ನಾನು ಭಾವಿಸ್ತೀನಿ ಸರ್ ಅದನ್ನು. ನಾನು ಒಂದೊಂದು ತುತ್ತಿಗೂ ಸಾಹೇಬ್ರನ್ನ ನೆನೆಸ್ಕೊತಾ ಇದ್ದೀನಿ ಈಗ ನಾನು. ಮತ್ತೆ ಹೋಗಿ ಅಂತಂದು ಭುಜ ಮೇಲೆ ತಟ್ಟಿ ನಾನು ಕಳಿಸ್ಕೊಟ್ರು ಸರ್. ಎಲ್ಲರಿಗೂ ನಮಸ್ಕಾರ. ಬಟ್ ನಾನು ಚಿಕ್ಕಬಳ್ಳಾಪುರದಲ್ಲಿ ಡಿ ಸಿ ಆಫೀಸಲ್ಲಿ ಡ್ರೈವರಾಗಿ ಪ್ರೈವೇಟಾಗಿ ಕೆಲಸ ಮಾಡ್ತಿದ್ದೆ. ಸೊ ನಮ್ಮ ದೇವರಾಜ ಅರಸು ಇಲಾಖೆಯಲ್ಲಿ ಟೂರಿಸಮ್ ಟ್ಯಾಕ್ಸಿ ಸ ಅಪ್ಲಿಕೇಶನ್ ಹಾಕಿದೆ. ಸೊ ನನಗೆ ಅವತ್ತು ಬ್ಯಾಕ್ ಡೇ ನನಗೆ ಯಾರೂ ಸ್ಪಂದಿಸಲಿಲ್ಲ. ಸುಮಾರು ಒಂದು ಫೈವ್ ಇಯರ್ಸಿಂದ ನಾನು ವೆಯ್ಟ್ ಮಾಡಿದೆ, ಆಗುತ್ತೆ ಆಗುತ್ತೆ ಅಂತ. ನೋಡಿದ್ರೆ ನನಗೆ ಯಾರೂ ಹೆಲ್ಪ್ ಮಾಡಲಿಲ್ಲ. ನನಗೆ ತಂದೆ ತಾಯಿ ಬೇರೆ ಡೆತ್ ಆದರು. ಸೊ ನನಗೆ ನಮ್ಮ ಚಿಕ್ಕಬಳ್ಳಾಪುರ ಜನಪ್ರಿಯವಾದ ಶಾಸಕರಾದ ಪ್ರದೀಪ್ ಈಶ್ವರ್ ಸರು ನನಗೊಂದು ಅವಕಾಶ ಮಾಡಿಕೊಡಿ ಸರ್ ಅಂತಂದು ಕೇಳಿದೆ. ಒಂದಿನ ಹೋಗಿ ಒಕ್ಕಲಿಗ ರಾಷ್ಟ್ರದ ವಾಲ್ಮೀಕಿ ಜಯಂತಿ ಅವತ್ತು, ಸರ್ ನನಗೆ ಇದೊಂದು ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡಿ ಅಂತಂದೆ. ಇಮಿಡಿಯೇಟ್ಲಿ ಏ ಸ್ವಾಮಿ ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಕರೆಸ್ಬಿಟ್ಟು ಅವ್ರನ್ನ ಇಮಿಡಿಯೇಟ್ಲಿ ಸೈನ್ ಮಾಡಿ ನನಗೊಂದು ಅಪ್ಲಿಕೇಶನ್ ಜೆರಾಕ್ಸ್ ಕೊಟ್ಟರು. ತೊಗೊಂಡೋಗಿ ಆಫೀಸಲ್ಲಿ ಕೊಡಿ, ಇದು ಆಗುತ್ತೆ ಹೋಗಿ ಅಂತಂದು ಭುಜ ಮೇಲೆ ತಟ್ಟಿ ನಾನು ಕಳಿಸ್ಕೊಟ್ರು. ಸೊ ಇವತ್ತು ನನಗೆ ಗಾಡಿ ತೊಗೊಂಡಿದ್ದೀನಿ. ಕೀ ತಮ್ಮ ಸಾಹೇಬ್ರ ಕಡೆಯಿಂದ ನಾನು ಹಸ್ತಾಂತರ ಮಾಡಿಸ್ಕೊತಾ ಇದ್ದೀನಿ ಅಂತೇಳಿ.
ಯಾವ ರೀತಿ ಫೀಲ್ ಆಗುತ್ತೆ ಕಾರ್ ಬಂದಿರೋದಕ್ಕೆ? ನಿಮ್ಮ ಜೀವನ ಕಟ್ಕೊಳ್ಳೋದಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ?
ನನಗೆ ಈ ಸಂದರ್ಭನ ಹೇಳಬೇಕು ಅಂತಂದರೆ ತುಂಬ ನನಗೆ ಖುಷಿ ಆಗ್ತಿದೆ. ಸೊ ಇವತ್ತು ನಾನು ಕಾರ್ ತೊಗೊಂಡೋಗಿ ನಾನು ಸಾಹೇಬ್ರ ಕಡೆ ನಾನು ಕೀ ತೊಗೊತಾ ಇದ್ದೀನಿ. ಬಟ್ ನನಗೆ ಇವತ್ತು ನನ್ನ ಕುಟುಂಬದಲ್ಲಿ ನನ್ನ ಹೆಂಡತಿ ಮಕ್ಕಳು ಸಾಕೋದಕ್ಕೂ ನನಗೆ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸಾಹೇಬ್ರು. ನಾನು ಯಾವತ್ತೂ ಚಿರಋಣಿ ಚಿರಋಣಿಯಾಗಿರ್ತೀನಿ ಅಂತೇಳಿ ನಾನು ಭಾವಿಸ್ತೀನಿ ಈ ಸಂದರ್ಭದಲ್ಲಿ.
ಯಾವ ರೀತಿ ಬಳಸ್ಕೊಂತೀರಾ ಬ್ರದರ್ ಆ ಕಾರ್ನ?
ಸರ್, ತುಂಬ ನನ್ನ ಮಗು ಥರ ನಾನು ಭಾವಿಸ್ತೀನಿ ಸರ್ ಅದನ್ನು. ನಾನು ಒಂದೊಂದು ತುತ್ತಿಗೂ ಸಾಹೇಬ್ರನ್ನ ನೆನೆಸ್ಕೊತಾ ಇದ್ದೀನಿ ಈಗ ನಾನು. ತುಂಬ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಯಾವತ್ತೂ ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಇದನ್ನು ನಾನು.
ಹುಡುಗರು ಇನ್ನೊಂದು ತಾವು ಗಮನಿಸಬೇಕು, ಕಳೆದ ಹತ್ತು ವರ್ಷದಿಂದ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಸಮುದಾಯದ ಒಂದು ಬೋರ್ವೆಲ್ಲೂ ಕೊರೆದಿರಲಿಲ್ಲ, ಒಂದು ಬೋರ್ವೆಲ್ಗೂ ಪರ್ಮಿಷನ್ ಸಿಕ್ಕಿರಲಿಲ್ಲ. ಸ್ವಾಮಿ, ಒಟ್ಟು ಬೋರ್ವೆಲ್ ಎಷ್ಟು ಸ್ವಾಮಿ ನಾವು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಗ್ರ್ಯಾಂಟ್ ಮಾಡಿರೋದೀಗ? ಆರುನೂರು ಬೋರ್ವೆಲ್ಲು ನನ್ನ ತಾಲೂಕಿಗೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ನಾನು ಕೊರೆಸಿದ್ದೀನಿ. ನಿನ್ನೆ ಒಂದು ಬೋರ್ವೆಲ್ಲು ನೂರೈವತ್ತು ಅಡಿಗೆ ನೀರು ಸಿಕ್ತು, ನೂರೈವತ್ತು ಅಡಿಗೆ. ಈಗ ಎಸ್ ಟಿ ಸಮುದಾಯಕ್ಕೆ ಇನ್ನೊಂದು ಹದಿನೈದು ಬೋರು ಅಂದರೆ ಹತ್ತು ಲಕ್ಷ ರೂಪಾಯಿ ಬರುತ್ತೆ ಸರ್. ಯಾರೆಲ್ಲ ಕೇಳ್ತಾರೋ ತಂದಿದ್ದೀನಿ. ಇಚ್ಛಾಶಕ್ತಿ ಇದ್ದರೆ ಆಗುತ್ತೆ.
ಸರ್, ನೀವೇನು ಸರ್, ಈಗ ನೀವು ಎಸ್ ಸಿ ಎಸ್ ಟಿ ಪರ ಅಂತ ನೀವು ಹೇಳ್ತೀರಿ.
ಹ್ಞೂ,
ಸು- ಸಂಸದ ಸುಧಾಕರ್ ಹೇಳ್ತಾರೆ, ನಾನು ಎಸ್ ಸಿ ಎಸ್ ಟಿ ಮನೆಗಳಲ್ಲಿ ಶಾಶ್ವತವಾಗಿ ಒಂದು ಬೆಳಕನ್ನು ನಿಲ್ಲಿಸುವಂಥ ಕೆಲಸ ಮಾಡಿದ್ದೀನಿ. ಅವ್ರ ಮನೆಗೆ ಹೋಗ್ತಾರೆ, ಉಪ್ಪಿಟ್ಟು ತಿಂದು ಬಂದ್ಬಿಡ್ತಾರೆ, ಅವ್ರಿಗೆ ಖರ್ಚು ಮಾಡಿ ಬರ್ತಾರೆ ಅಂತ ಹೇಳ್ತಾರೆ.
ಪ್ರೀತಿ ಇದ್ರೇ ಅಲ್ವಾ ಉಪ್ಪಿಟ್ಟು ಮಾಡಿಕೊಡೋದು ಅಲ್ವಾ? ಪ್ರೀತಿ ಇರೋದಕ್ಕೆ ಯಾಕೆ ಬೋರ್ವೆಲ್ ಕಳೆದ ಹತ್ತು ವರ್ಷದಲ್ಲಿ ಯಾಕೆ ಬೋರ್ವೆಲ್ ಕೊರೆಸ್ಲಿಲ್ವಂತೆ? ಇಷ್ಟೇ ನನ್ನ ಪ್ರಶ್ನೆ. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಏನು ಮಾಡಿದ್ದಾರೆ? ಮೂರನೇ ಪ್ರಶ್ನೆ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.